ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ನೂತನ ನೇಮಕಾತಿಗಳು ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ವರೆಗಿನ ಎಲ್ಲ ನೂತನ ನೇಮಕಾತಿಗಳು, ನ್ಯೂ ಅಪಾಯಿಂಟ್ಮೆಂಟ್ಸ್ ಅನ್ನು ನೋಡ್ತಾ ಇದೀವಿ. ಇದು ಪಾರ್ಟ್ ಟೂ ವಿಡಿಯೋ. ಪಾರ್ಟ್ ಮೊದಲ ವಿಡಿಯೋವನ್ನು ಕೂಡ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ನಿನ್ನೆಯ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: ಕೇಂದ್ರ ಸರ್ಕಾರದ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು? ಈ ಪ್ರಶ್ನೆಯನ್ನು ಕೇಳಿದ್ವಿ. ಸರಿಯಾದ ಉತ್ತರ ಡಾಕ್ಟರ್ ಅರವಿಂದ ಪನಗಾರಿಯ. ಕೇಂದ್ರ ಸರ್ಕಾರದ ಹದಿನಾರನೇ ಹಣಕಾಸು ಆಯೋಗ ಹದಿನಾರನೇ ಹಣಕಾಸು ಆಯೋಗದ ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ Arvind Panagariya. Option B is the right answer. ಕೇಂದ್ರ ಸರ್ಕಾರವು ಯಾರನ್ನು I T B P ಇದರ ನೂತನ ಮಹಾನಿರ್ದೇಶಕರನ್ನಾಗಿ ಆಯ್ಕೆ ಮಾಡ್ತು? So I T B P ಅಂದ್ರೆ ಏನಾಗಾದ್ರೆ? ಸೊ I T B P ಅಂದ್ರೆ Indian India Tibetan Border Police, Indo Tibetan Border Police. So ಇದರ ನೂತನ ಮಹಾನಿರ್ದೇಶಕರನ್ನಾಗಿ ಕೇಂದ್ರ ಸರ್ಕಾರ ಯಾರನ್ನ ಆಯ್ಕೆ ಮಾಡ್ತು ಕೇಳಿದ್ರೆ Rahul Rasgotra. Option B is the right answer. ಭಾರತದ ಮೊದಲ Chief Information Commissioner, important question note ಮಾಡ್ಕೊಳ್ಳಿ. ಮೊದಲ ಚೀಫ್ ಇನ್ಫಾರ್ಮೇಶನ್ ಕಮಿಷನ್ ಇವರು. ಸೊ ಮೊದಲ ದಲಿತ ಚೀಫ್ ಇನ್ಫಾರ್ಮೇಶನ್ ಕಮಿಷನರ್ ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ Hiralal Samaria. Hiralal Samaria. Option C is the right answer. ರಾ ಇದರ ನೂತನ ಮುಖ್ಯಸ್ಥರಾಗಿ ಆಯ್ಕೆಯಾದವರು ಯಾರು? ಸೊ ರಾ ಅಂದ್ರೆ Research Analysis Wing, Research Analysis Wing. So ಈ ರಾ ಇದೆಯಲ್ಲ, ಇದರ ನೂತನ ಪ್ರಮುಖರಾಗಿ, ಮುಖ್ಯಸ್ಥರಾಗಿ, ಚೀಫ್ ಆಗಿ ಆಯ್ಕೆಯಾದವರು Ravi Sinha. Option D is the right answer. National Green Tribunal, National Green Tribunal ಇದರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿ ಉತ್ತರ Justice Prakash Srivastava. Option D is the right answer, Justice Prakash Srivastava. Border Road Border Roads Organisation ಇದರ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Raghu Srinivasan. Option B is the right answer, Raghu Srinivasan. International Brain Research Organisation, International Brain Research Organisation ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ option D Shubha Thole. Shubha Thole. Option D is the right answer. ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಜಸ್ಟಿಸ್ ಭೂಷಣ ರಾಮಕೃಷ್ಣ ಗವಾಯಿ. ಜಸ್ಟಿಸ್ ಭೂಷಣ ರಾಮಕೃಷ್ಣ ಗವಾಯಿ.
ಟಾಟಾ ಸ್ಟೀಲ್ ಇದರ ನೂತನ ಅಧ್ಯಕ್ಷರು ಯಾರು? ಟಾಟಾ ಸ್ಟೀಲ್, ರತನ್ ಟಾಟಾ ಅವರು ತೀರ್ಕೊಂಡ ನಂತರ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Noel Tata. Option C is the right answer. National Crime Records Bureau, National Crime Records Bureau N C R B, N C R B ಅಂತ ಕೂಡ ಕೇಳ್ಬೋದು. ಸೊ ಎನ್ ಸಿ ಆರ್ ಬಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Alok Ranjan. Option B is the right answer. Aeronautic Development Agency N R A I, sorry A D A A D A Aeronautic Development Agency ಇದರ ನೂತನ ಮಹಾನಿರ್ದೇಶಕರು ಯಾರು? ಸರಿಯಾದ ಉತ್ತರ Jitendra J Jadhav. Jitendra J Jadhav. National Rifles Association of India, National Rifles Association of India so ಇದರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಕಲಿಕೇಶ ನಾರಾಯಣ ಸಿಂಗ್ ಡಿಯೋ. ಹೆಸರು ತುಂಬ ಉದ್ದ ಇದೆ. ಕಲಿಕೇಶ ನಾರಾಯಣ ಸಿಂಗ್ ಡಿಯೋ ಇವರು N R A I National Rifles Association of India ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. Punjab National Bank P N B ಇದರ ನೂತನ ಎಂ ಡಿ ಮತ್ತು ಸಿಇಒ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಅಶೋಕ್ ಚಂದ್ರ. ಅಶೋಕ ಚಂದ್ರ. ಮಹಾರಾಷ್ಟ್ರ ರಾಜ್ಯದ ನೂತನ ಪೊಲೀಸ್ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sanjay Kumar Verma. Option B is the right answer, Sanjay Kumar Verma. Indian Oil Indian Oil ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Arvind Singh Sahani. Arvind Singh Sahani. S I D B I Small Industrial Development Bank of India, Small Industrial Development Bank of India ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ Manoj Mittal. Manoj Mittal. B S N L B S N ಎಲ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Robert Gerald Ravi. Option C is the right answer. IFFCO ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಇಫ್ಕೋ. ಸರಿಯಾದ ಉತ್ತರ ಇಫ್ಕೋನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Dilip Sangani. Dilip Sangani. Option A is the right answer. Railway Suraksha Bal Seva, Railway Suraksha Bal Seva ಇದೆಯಲ್ಲ, ಇದರ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಮನೋಜ ಯಾದವ್. ಮನೋಜ್ ಯಾದವ್.
ಭಾರತದ ಸಾಲಿಸಿಟರ್ ಜನರಲ್ ಯಾರು? Very very important question. ಭಾರತದ ಸಾಲಿಸಿಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ Tushar Mehta. C B I Central Bureau of Investigation ಇದರ ನೂತನ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Praveen Sood. Praveen Sood. Bhabha Atomic Research Centre B A R C ಅಂತ ನಾವು ಶಾರ್ಟಾಗಿ ಕರಿತೀವಿ ಇದನ್ನ. ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Vivek Bhasin. Option C is the right answer. ಭಾರತೀಯ ಪ್ರತಿಸ್ಪರ್ಧಾ ಆಯೋಗ ಸಿ ಸಿ ಐ ಅಂತ ನಾವಿನ್ನು ಕರಿತೀವಿ, Competition Commission of India, Competition Commission of India ಇದರ ನೂತನ ಮಹಿಳಾ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ Ravneet Kaur. Ravneet Kaur, option B is the right answer. B C C I ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Roger Binny. Roger Binny, option B is the right answer. ಭಾರತದ ನೂತನ ಸಿ ಜಿ ಎ ಭಾರತದ ನೂತನ ಸಿ ಜಿ ಎ ಆಗಿ ಆಯ್ಕೆಯಾದವರು ಯಾರು? Controller General of India, Controller General of India ಇವ್ರನ್ನ ಈ ರೀತಿ ಕೂಡ ಕರೀತಾರೆ, ಭಾರತದ ಮಹಾನಿಯಂತ್ರಕರು. ಸೊ ಭಾರತದ ಮಹಾನಿಯಂತ್ರಕರಾಗಿ ಸಿ ಜಿ ಎ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ S S Dubey. S S Dubey. Atomic Energy Commission, Atomic Energy Commission ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Ajit Kumar Mohanty. Ajit Kumar Mohanty. N H A National Highway Authority of India, National Highway Authority of India ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ Santosh Kumar Yadav. Option A is the right answer. Lokpal, ಲೋಕಪಾಲ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಲೋಕ್ಪಾಲ್. ಸರಿಯಾದ ಉತ್ತರ ಅಜಯ ಮಾಣಿಕರಾವ್ ಖನ್ವಿಲ್ಕರ್. ಅಜಯ್ ಮಾಣಿಕರಾವ್ ಖನ್ವಿಲ್ಕರ್ ಇವರು ಲೋಕ್ಪಾಲ್ನ ನೂತನ ಅಧ್ಯಕ್ಷರು. ಎಸ್ ಪಿ ಜಿ ಇದರ ನೂತನ ಮಹಾನಿರ್ದೇಶಕರು ಯಾರು? ಮಹಾನಲ್ಲ, ಮಹಾ ನಿರ್ದೇಶಕರು ಯಾರು? ಸರಿ ಉತ್ತರ Lav Kumar. S P G Special Protection Group.
ಕೊಂಕಣ್ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್, ಇದನ್ನ ಕೆ ಆರ್ ಸಿ ಎಲ್ ಅಂತ ಕೂಡ ಕರಿತೀವಿ. ಕೊಂಕಣ್ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Santosh Kumar Jha. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಇಂಡಿಯನ್ ಸ್ಟೀಲ್ ಅಸೋಸಿಯೇಷನ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಸಂತೋಷ್ ಕುಮಾರ್ ಯಾದವ್, ಅಜಿತ್ ಕುಮಾರ್ ಮೊಹಂತಿ, ನವೀನ್ ಜಿಂದಾಲ್, ಸಂತೋಷ್ ಕುಮಾರ್ ಝಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ. ನಮ್ಮ ಹಿಂದಿನ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.